ನಮಸ್ಕಾರ ಎಲ್ಲ ಕನ್ನಡಿಗರಿಗೂ. ಇವತ್ತು ನಮ್ಮ ಕನ್ನಡ ಮೊದಲು ಬಳಗದವರಿಂದ ಜ್ಞಾನಮೋದ ಅವರ ಸಾರಥ್ಯದಲ್ಲಿ ನಮ್ಮ ಲಾಲ್ಬಾಗ್ ಸತ್ಯ ತೋಟದ ಮುಂದೆಗಡೆ ಇವತ್ತು ಕನ್ನಡ ಬಾವುಟ ಮತ್ತು ಏನು ಕಾರ್ ಒಳಗಡೆ ಇಟ್ಕೊಳ್ಳೋದು ಮತ್ತು ದ್ವಿಚಕ್ರ ವಾಹನದಲ್ಲಿ ಮುಂದೆ ಕಟ್ಟಿಕೊಳ್ಳೋದು ಎಲ್ಲ ಇವತ್ತು ಉಚಿತವಾಗಿ ಕನ್ನಡ ಅಭಿಯಾನ ಮಾಡ್ತಾ ಇದ್ದಾರೆ. ಮತ್ತು ಇವಾಗ ಅವ್ರ ಕಡೆಯಿಂದ ಒಂದೊಂದು ಮಾತುಗಳು ಸರ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ. ಇವರು ಜ್ಞಾನಮೋದು ಅಂತ ಇವರ ಬಳಗವರಿಂದ ಇವರ ಸಾರಥ್ಯದಿಂದ ಇವತ್ತು ನಡೀತಾ ಇದೆ.
ನಮಸ್ಕಾರ. ನನ್ನ ಸಾರಥ್ಯ ಅಲ್ಲ, ಇದು ಎಲ್ಲರೂ ಸೇರಿ ಮಾಡ್ತಾ ಇರೋದು. ಕನ್ನಡ ಮೊದಲು ಅಂದ್ರೆ ಪ್ರತಿಯೊಬ್ಬರೂ ಸಾರಥಿಗಳೇ, ಅದು ಮೊದಲನೇ ಮುಖ್ಯವಾದ ಅಂಶ. ಎರಡನೇದೇನೆಂದ್ರೆ, ನಾವು ಯಾವಾಗಲೂ ನೋಡ್ತಾ ಇರ್ತೀವಿ, ನಮ್ಮ ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು ಅಥವಾ ಬೇರೆ ಬೇರೆ ಏನು ರಾಷ್ಟ್ರ ಹಬ್ಬಗಳ ದಿವಸ ಈ ಥರ ಎಲ್ಲ ಮಾರ್ತಿರ್ತಾರೆ ರಸ್ತೆ ರಸ್ತೆನಲ್ಲಿ. ನನ್ಗೆ ಯಾವಾಗಲೂ ಕನ್ನಡ ವಸ್ತುಗಳು ಕೂಡ ಇದೇ ರೀತಿ ಮಾರಬೇಕು ಅನ್ನೋದು ತುಂಬ ನಾಲ್ಕೈದು ವರ್ಷದ ಕನಸು. ಅದು ನಮ್ಮ ಎಲ್ಲ ಕನ್ನಡ ಬಳಗ ಸ್ನೇಹಿತರಿಂದ ಇವತ್ತು ಅದು ಇದಾಗಿದೆ ನಮಗೆ. ಸೊ ಇವತ್ತು ಯಶಸ್ವಿ ಆಗಿದೆ ಇವತ್ತು. ಅದಕ್ಕೆ ಇವತ್ತು ತುಂಬಾ ಜನ, ಇಪ್ಪತ್ತೈದು ಮೂವತ್ತು ಜನ ನಮ್ಮ ಸ್ನೇಹಿತರೆಲ್ಲ ಬಂದು ಇದನ್ನ ಮಾರೋದ್ರ ಮೂಲಕ, ಅಂದ್ರೆ ಹೋಲ್ಸೇಲ್ ಪ್ರೈಸ್ನಲ್ಲಿ ಮಾರೋದ್ರ ಮೂಲಕ ಈ ತರ ಕನ್ನಡ ಬಾವುಟ, ಕನ್ನಡದ್ದು ಡ್ಯಾಶ್ ಬೋರ್ಡ್ ಮತ್ತೆ ಬ್ಯಾಡ್ಜು, ಈ ರೀತಿ ಎಲ್ಲ ಕನ್ನಡ ಅಭಿಮಾನ ಮೂಡಿಸುವಂತ ಎಲ್ಲ ವಸ್ತುಗಳನ್ನ ಮಾರೋದಕ್ಕೆ ಶುರು ಮಾಡಿದೀವಿ. ಇದು ತುಂಬಾ ಚೆನ್ನಾಗಾಯ್ತು ಇವತ್ತು. ಎಲ್ಲರಿಗೂ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಇದನ್ನ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಮತ್ತೆ ಕನ್ನಡ ಪ್ರೇಮಿಗಳು ಇಡೀ ಕರ್ನಾಟಕದಲ್ಲಿ ಇದನ್ನ ಮಾಡ್ಬೇಕು ಅಂತ, ಇದು ನಾವು ಮಾತ್ರ ಮಾಡ್ಬೇಕು ಅನ್ನೋದಲ್ಲ ಮುಖ್ಯ ಉದ್ದೇಶ. ಈ ಪ್ರಮೋಷನ್ ಮಾಡ್ತಾ ಇರೋ ಉದ್ದೇಶ ಎಲ್ಲರೂ ಮಾಡ್ಬೇಕು. ಇದಕ್ಕೇನ್ ಬೇಕಾಗಿರುತ್ತೋ ವಸ್ತುಗಳೆಲ್ಲ ನಾನು ಕೊಡಿಸ್ತೀನಿ ಹೋಲ್ಸೇಲ್ ದರದಲ್ಲಿ, ನಿಮ್ಮ ಹಳ್ಳಿಗಳಲ್ಲೂ ಮಾರಿ. ಅದೇ ರೀತಿ ಈ ತರ ಸಿಗ್ನಲ್ಗಳಲ್ಲಿ ಎಲ್ಲೆಲ್ಲಿ ಕನ್ನಡ ಬಳಕೆ ಕಡಿಮೆ ಇದೆಯೋ ಅಲ್ಲೆಲ್ಲ ದಯವಿಟ್ಟು ಎಲ್ಲ ಸಂಘಟನೆಗಳು ಇದೇ ತರ ಹೋಗಿ ಮಾರಬೇಕು ಅನ್ನೋದು ಇದು ಮೂಲ ಉದ್ದೇಶ. ನಾವು ವಾಟ್ಸಪ್ ಶಾಪ್ ಅಂತ ಒಂದು ಮಾಡಿದೀವಿ ಕನ್ನಡ ಮೊದಲದು, ನೀವು ಯಾವತ್ತು ಬೇಕಾದ್ರೂ ನೋಡ್ಬೋದು. ಅಲ್ಲಿ ನಾವು ಏನೇನ್ ಮಾರ್ತಾ ಇದೀವಿ, ಕನ್ನಡ ಒಳ್ಳೊಳ್ಳೆ ಪುಸ್ತಕಗಳಿದಾವೆ, ಈ ತರ ಕನ್ನಡ ವಸ್ತುಗಳಿದಾವೆ. ಮತ್ತೆ ನೀವು ಯಾರಾದ್ರೂ ಸಾಧನೆ ಮಾಡಿದ್ರೆ ಕನ್ನಡದ ಬಗ್ಗೆ ನಿಮ್ಮ ಆರ್ಟಿಕಲ್ಗಳನ್ನೆಲ್ಲ ನಮ್ಮ ವೆಬ್ಸೈಟು ಕನ್ನಡ ಮೊದಲದಲ್ಲಿ ನಾವು ಹಾಕ್ತೀವಿ. ಸೊ ಎಲ್ಲ ಸಾಧಕರದ್ದು ಇನ್ಫಾರ್ಮೇಶನ್ ನಮ್ಗೆ ಕೊಡ್ಬೋದು. ಕನ್ನಡ ಮೊದಲು ಇರೋದು ಪ್ರತಿಯೊಬ್ಬ ಕನ್ನ ಕನ್ನಡ ಪ್ರೇಮಿಗಳಿಗೆ ಮತ್ತೆ ಸಾಧಕರಿಗೆ ಅಂತ. ಸೊ ಇಷ್ಟು ಹೇಳಿ ಎಲ್ಲರೂ ಇದನ್ನ ಜನಗಳಿಗೆ ಮುಟ್ಟಿಸ್ಬೇಕು. ನಮ್ಮ ಸ್ನೇಹಿತರೆಲ್ಲ ಇಷ್ಟು ಕಷ್ಟ ಬಿದ್ದು ಬಂದಿದ್ದಾರೆ ಇವತ್ತು ದಿವಸ ಬೆಳಗ್ಗೆ ಕೆಲಸ ಎಲ್ಲ ಬಿಟ್ಟು. ಅದಕ್ಕೋಸ್ಕರ ಇದನ್ನ ನೀವೆಲ್ಲ ನೀವು ಇದನ್ನೇ ಫಾಲೋ ಮಾಡಿದ್ರೆ, ನೀವು ಇದೇ ತರ ಮಾರಿದ್ರೆ ಕನ್ನಡ ಕನ್ನಡ ನಿಜವಾಗ್ಲೂ ಪ್ರತಿ ಆ ಪ್ರತಿ ಒಂದು ಮನೆಯಲ್ಲಿ ಕನ್ನಡ ಮೊಳಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಧನ್ಯವಾದಗಳು.
ಅದ್ರ ಸ್ವಲ್ಪ ರೇಟ್ ಹೇಳ್ಬಿಡಿ ಸರ್.
ಇದು ಹದಿನೆಂಟು ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇದೀವಿ ಹೋಲ್ಸೇಲ್ನಲ್ಲಿ. ಮತ್ತೆ ಇದು ಬೇರೆ ಕಡೆ ನಿಮ್ಗೆ ನೂರ್ ನೂರೈವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ನಾವು ಮೂವತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಈ ತರ ಮಾರ್ತಾ ಇದೀವಿ. ಇದು ನಲವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ ಒಂದೊಂದ್ ಕಡೆ, ನಾವು ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಗೆ ಮಾರ್ತಾ ಇದೀವಿ. ಇದು ಯಾಕೆ ಇಷ್ಟು ಕಡಿಮೆ ಮಾಡ್ತಾ ಇದೀವಿ ಅಂದ್ರೆ, ಇದು ಬೇರೆಯವರು ಅವರ ಮದ್ವೆಗಳಲ್ಲಿ ಅವ್ರ ಫಂಕ್ಷನ್ಗಳಲ್ಲಿ ಎಲ್ಲೆಲ್ಲಿ ಹೋಗ್ತಾರೋ ಅವ್ರ ಮನೆಗೆ ಯಾರಾದ್ರೂ ಗೆಸ್ಟ್ಗಳು ಬಂದ್ರೆ ಅವ್ರಿಗೆ ಉಚಿತವಾಗಿ ಕೊಟ್ಟು ಕನ್ನಡ ಅಭಿಮಾನ ಮೂಡಿಸ್ಬೇಕು ಅನ್ನೋದು ಮುಖ್ಯ ಉದ್ದೇಶ. ಅದಕ್ಕೆ ಯಾವುದೇ ಝೀರೋ ಪ್ರಾಫಿಟ್, ಯಾವುದೇ ಪ್ರಾಫಿಟ್ ಇಲ್ದಿರ ನಾವು ಮಾರ್ತಾ ಇರೋದು.
ಧನ್ಯವಾದಗಳು ಸರ್ ತುಂಬ ಎಲ್ಲರಿಗೂ. ಎಲ್ಲ ನಮ್ಮ ಕನ್ನಡ ಪ್ರೀತಿಯ ಸ್ನೇಹಿತರು ಎಲ್ಲ ಬಂದು ಇವತ್ತು ಮೊದಲನೇ ದಿನ ಬಹಳ ಯಶಸ್ವಿಯಾಗಿದೆ, ಅದ್ಭುತ. ಇನ್ನು ಪ್ರತಿ ವಾರ ಭಾನುವಾರ ಶನಿವಾರ ಮುಂದಿನ ದಿನದಲ್ಲಿ ಬಹಳ ಹೆಚ್ಚಿನ ಇದರಲ್ಲಿ ನಾವು ಮಾಡೋಕ್ಕೆ ಬಹಳ ಉತ್ಸುಕರಾಗಿದ್ದೀವಿ ಎಲ್ಲರ ಜೊತೆಗೆ ಬಂದು. ಇವತ್ತು ಸರ್ ನಿಮ್ದೊಂದು ಎರಡು ಮಾತು.
ನಮ್ಮ ಭಾರತ ದೇಶದ ಬಾವುಟ ಎಷ್ಟು ಮುಖ್ಯನೋ ನಮ್ಮ ಕನ್ನಡಿಗರ ಅಸ್ಮಿತೆಯ ಬಾವುಟ ಅಷ್ಟೇ ಮುಖ್ಯ. ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ ಪ್ರತಿ ಒಂದು ಯಾವುದೇ ಒಂದು ಆಗಸ್ಟ್ ಹದಿನೈದರಂದು ಸ್ವ ಸ್ವತಂತ್ರೋತ್ಸವ ದಿನ ದಿನಾಚರಣೆ ದಿವಸ ಬರೀ ಆ, ನಮ್ಮ ದೇಶದ ಬಾವುಟನೂ ಪ್ರಚಲಿತ ಇರುತ್ತೆ.
ಲೇಡೀಸ್ ಇರ್ಬೇಕು ಮಹಿಳೆಯರು, ಮಹಿಳಾ ಮಣಿಗಳೇ ಮೇನ್.
ಅದೇ ರೀತಿ ಜೊತೆಗೆ ಕನ್ನಡದ ಬಾವುಟನೂ ಪ್ರಚಲಿತವಾಗಿರಬೇಕು. ಕನ್ನಡಿಗರ ಮನ ಮನೆ ಈ ಪುಟ್ಟ ಬಾಲಕನ ಹೃದಯದಲ್ಲೂ ಎಲ್ಲರ ಹೃದಯದಲ್ಲೂ ಹೃದಯದಲ್ಲೂ ಇರಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಈ ಅಭಿಯಾನ ಶುರು ಮಾಡಿದ್ದೀವಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇವತ್ತು ಕನ್ನಡ ಮೊದಲು ತಂಡದಿಂದ ಇಲ್ಲಿ ಲಾಲ್ಬಾಗ್ ವೆಸ್ಟ್ ಗೇಟ್ ಎದುರುಗಡೆ ಇವತ್ತಿನ ಅಭಿಮಾನ ತುಂಬಾ ಯಶಸ್ವಿಯಾಗಿದೆ. ಆ, ತುಂಬಾ ಜನರು ಈ ಬ್ಯಾಚ್ಗಳನ್ನ ಕೊಂಡ್ಕೊಂಡ್ರು, ತುಂಬಾ ಪಾಪ್ಯುಲರ್ ಆಗಿದೆ ಇವತ್ತು. ಬರೀ ಹತ್ತು ರೂಪಾಯಿ. ಆಮೇಲೆ ಕಾರ್ ಡ್ಯಾಶ್ ಬೋರ್ಡ್ ಆಗಲಿ ಅಥವಾ ಟೇಬಲ್ ಮೇಲೆ ಇಟ್ಕೊಳ್ಳಿಕ್ಕೆ ಧ್ವಜ, ಆಮೇಲೆ ಮನೆ ಮೇಲೆ ಹಾರಿಸ್ಲಿಕ್ಕೆ ಬಾವುಟಗಳನ್ನು ತುಂಬಾ ಜನ ಕೊಂಡ್ಕೊಂಡಿದ್ದಾರೆ. ಇದು ಇದರಿಂದ ನಾವು ಕನ್ನಡ ಅಸ್ಮಿತೆಯನ್ನು ಆ, ಹರಡಬಹುದು. ಆಮೇಲೆ ಎಲ್ಲರಿಗೂ ಇದು ಬಹಳ ಇಷ್ಟವಾದ ಸಂಗತಿ, ಕನ್ನಡದ ಒಂದು ಏನು ವಸ್ತುಗಳು ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ. ಕನ್ನಡ ಮೊದಲು ತಂಡಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಸರ್. ಇವತ್ತು ಮಹಿಳೆಯರ ದಿನಾಚರಣೆ, ನಮ್ಮ ಸವಿತಾ ಮೇಡಮ್ ಅವರು.
ಧನ್ಯವಾದಗಳು. ಆ ಇದು ನೀವು ಅವರೆಲ್ಲ ಹೇಳ್ದಂಗೆ ಈ ವಾಟ್ಸಪ್ ಶಾಪ್ ಅನ್ನೋದೊಂದು ಇದು ಇದನ್ನ ನೀವು ನೋಟ್ ಮಾಡ್ಕೊಂಡ್ರೆ ಇದ್ರಲ್ಲಿ ಎಲ್ಲಾ ತರದ ಇವಾಗ ನಾವು ಮಾರ್ತಿರೋ ಮಾರಿದಂತ ಈ ಕಾರು ಡ್ಯಾಶ್ ಬೋರ್ಡ್ ಬ್ಯಾಡ್ಜು ಮತ್ತೆ ಸ್ಟ್ಯಾಂಡು ಮತ್ತೆ ಬ್ಯಾಡ್ಜು ಎಲ್ಲ ಇನ್ನು ಅದು ಇನ್ನೂ ಅನೇಕ ವಸ್ತುಗಳು ಇದರಲ್ಲಿ ಸಿಕ್ಕುತ್ತೆ. ನೀವು ಅಲ್ಲಿ ಈ ವೆಬ್ಸೈಟ್ ಹೋಗಿ ಇಲ್ಲ ಈ ವಾಟ್ಸಪ್ ನಂಬರ್ಗೆ ಹೋಗಿ ನೀವು ನೋಡ್ಬೋದು. ಅದ್ರ ಜೊತೆಗೆ ನಾವು ಇವತ್ತು ಕರ್ನಾಟಕ ಬೆಂಗಳೂರು ಆ, ರಾ- ಕನ್ನಡಿಗರ ಸ್ವತ್ತು ಅಂತ ಬೇರೆ ಒಂದು ಕ್ಯಾಂಪೇನ್ ಮಾಡಿದ್ವಿ. ಆ ಇದ್ರ ಉದ್ದ ಇವೆರಡು ಉದ್ದೇಶ ಇಟ್ಕೊಂಡು ಇವತ್ತು ಲಾಲ್ಬಾಗ್ ಮುಂದೆ ಬಂದು ಕನ್ನಡ ಮೊದಲು ಬಳಗದಿಂದ ಇದೊಂದು ಅಭಿಯಾನ ಪ್ರಾರಂಭ ಮಾಡಿದ್ವಿ. ಬಂದಿರೋರೆಲ್ಲರಿಗೂ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ಮೇಡಮ್. ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೊಬ್ಬರು ಸ್ನೇಹಿತರು ಮಾತಾಡ್ತಾರೆ.
ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ಈ ಒಂದು ಅರಿಶಿಣ ಕುಂಕುಮ ಇರತಕ್ಕಂಥ ಲಾಂಛನ ಹಾಗೂ ಬಾವುಟ ಅಷ್ಟೇ ಮುಖ್ಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಕರ್ನಾಟಕ
ಕನ್ನಡಿಗರ ಸ್ವತ್ತು.
ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ.